ಕೊಡೋದ್ರ ಮುಖಾಂತರ ಅವ್ರಿಗೆ ಅಣ್ಣ ಅಣ್ಣ ದಯವಿಟ್ಟು ಮಧ್ಯಕ್ಕೆ ಬನ್ನಿ ಅಣ್ಣ, ಬನ್ನಿ. ಈ ಕೌದಿಯ ಸಣ್ಣದಾದಂತಹ ಒಂದು ಒಂದು ಶಾಲನ್ನ ಹೊದಿಸ್ತಾ ನೀಟಾಗಿ ಹೊದಿಸಿ. ಈ ಚೌಡಿಕೆ ವಾದ್ಯವನ್ನ ಕೊಡೋದ್ರ ಮುಖಾಂತರ
ಕಿಶನ್ ಸುಮಾರು 23-24 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ಎಸ್ ನಾರಾಯಣ್ ಅವರ ಚಂದ್ರಿಕಾ ಧಾರಾವಾಹಿಲಿ ಕೆಲಸ, ಯಾಕೆ ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿದ್ದ. ಯೋಗರಾಜ್ ಭಟ್ ಜೊತೆ ರಂಗಯ್ಯ ಸಿಲ್ಸಿಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಸೂರ್ಯ ಜೊತೆ ದುನಿಯಲ್ಲಿ ಕೆಲಸ ಮಾಡಿದ್ದ. ಆಮೇಲೆ ಸುಮಾರಷ್ಟು ಕೆಲಸಗಳು ಮಾಡಿದೆ. ನನ್ನ ರಾಧಾ ಅಂತ ಒಂದು ನಾನು ಸೀರಿಯಲ್ ಮಾಡಿದ್ದೆ, ಅದರಲ್ಲೂ ಅವನು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದ, ಪಾತ್ರನೂ ಮಾಡಿದ್ದ. ಅದಕ್ಕೆ ಮೀರಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ತುಂಬ ಉತ್ಕಟವಾದ ತುಡಿತ ಇತ್ತು ಅವನಿಗೆ. ನನಗಿಷ್ಟ ಅವನು ಬೋಳಿ ಮಗ, ಏನೋ ಮಾಡ್ತಾನೆ, ಅವನು ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು. ಹಿರಿಯರೇ ಬನ್ನಿ, ನಾಗೇಂದ್ರ ಅವ್ರು ಬರಬೇಕು.
To you, happy birthday to you, happy birthday dear Kittanna.
ದಯಮಾಡಿ ಕ್ಷಮೆ ಇರಲಿ ನನ್ನ ಆತ್ಮೀಯ ಗೆಳೆಯರು.
Happy birthday to you.
ನಾವು ಮತ್ತೆ ರಂಗಭೂಮಿಗೆ ಮರಳ್ತಾ ಇದ್ದೇವೆ.
ಒಂದ್ ಸೆಕೆಂಡ್. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕ, ನಿನ್ನಂತೋರ್ ಯಾರೂ ಇಲ್ವಲ್ಲೋ
ನಿನ್ನಂತವ್ರು ಯಾರೂ ಇಲ್ವಲ್ಲೋ
ಲೋಕದ ಮೇಲೆ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕ, ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ,
ನಿನ್ನಂತವ್ರು ಯಾರೂ ಇಲ್ವಲ್ಲೋ ಲೋಕದ ಮೇಲೆ, ನಿನ್ನಂತವ್ರು ಯಾರೂ ಇಲ್ವಲ್ಲೋ ಲೋಕದ
ಹಿಂದೆ 200 ದಂಡು, ಮುಂದೆ 300 ದಂಡು, ಹಿಂದೆ 200 ದಂಡು, ಮುಂದೆ 300 ದಂಡು, ಮುಂದೆ ಯಾರು ಇಲ್ಲಲ್ಲೋ ಲೋಕದ ಮೇಲೆ. ಮೈಸೂರು ರಾಜರವರು ರಣಧೀರ ನಾಯಕ, ಮೈಸೂರು ರಾಜರವರು ರಣಧೀರ ನಾಯಕನೇ, ನಿನ್ನಂತೆ ಯಾರು ಇಲ್ವಲ್ಲೋ ಲೋಕದ ಮೇಲೆ, ನಿನ್ನಂತೆ ಯಾರು ಇಲ್ವಲ್ಲೋ ಲೋಕದ ಮೇಲೆ. ತಿರುಚಿನ ಪಲ್ಲಿಯೊಳಗೆ ಕಬ್ಬಿದ ಮಲ್ಲ ಜಟ್ಟಿ, ತಿರುಚಿನ ಪಲ್ಲಿ ಕಬ್ಬಿದ ಮಲ್ಲ ಜಟ್ಟಿ, ತೊಟ್ಟ ಚಡ್ಡಿಯನ್ನ ಬಿಟ್ಟ ಬಾಗಿಲ ಮೇಲೆ ತೂಗಿ ಬಿಟ್ಟು ಅಂತ ಕೇಳು. ಕಿಡಿಕಿಡಿ ಆದರೆ ಮೈಸೂರು ರಾಜರವರು ರಣಧೀರ ನಾಯಕ, ನಿನ್ನಂತೆ ಯಾರು ಇಲ್ವಲ್ಲೋ ಲೋಕದ ಮೇಲೆ, ನಿನ್ನಂತೆ ಯಾರು ಇಲ್ವಲ್ಲೋ ಲೋಕದ ಮೇಲೆ, ಲೋಕದ ಮೇಲೆ, ಲೋಕದ ಮೇಲೆ.
ವಾರವಾ.
ಧನ್ಯವಾದಗಳು.
ನೀವೆಲ್ಲ ಎಷ್ಟು ಪ್ರೀತಿಯಿಂದ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದೀರಲ್ಲ, ಇದೇ ಸಮೃದ್ಧಿ, ಇದೇ ಸಂಪನ್ನತೆ. ದಯಮಾಡಿ ಮುದ್ದಾಗಿ ಪ್ರೀತಿಯಿಂದ ಬನ್ನಿ, ವೇಷಗಳನ್ನು ನೋಡಿ. ಇದು ನಮ್ಮ ವೇಷಗಳಲ್ಲ, ನಿಮ್ಮ ಬದುಕಿನ ನೀವೇ ಅರಿಯದ ವೇಷಗಳು. ನೀವು ಹಾಕೊಂಡಿದ್ದೀರಾ ಹಾಕೊಂಡಿಲ್ಲ ಅಂತ ಗೊತ್ತಿಲ್ಲ, ಆದರೂ ನೀವು ಧರಿಸಿರ್ತೀರ ಆ ವೇಷಗಳನ್ನ. ಒಳ್ಳೆಯವನ ವೇಷನೋ, ಕೆಟ್ಟವನ ವೇಷನೋ, ಆತ್ಮೀಯತೆ ವೇಷನೋ, ದ್ರೋಹದ ವೇಷನೋ, ಮೋಸದ ವೇಷನೋ, ಏನೋ ವಿಶ್ವಾಸ ದ್ರೋಹದ ವೇಷನೋ ಗೊತ್ತಿಲ್ಲ. ಆದರೆ ಎಲ್ಲ ಥರದ ವೇಷಗಳನ್ನು ಪ್ರತಿಯೊಂದು ಜೀವಿನೂ ಹುಟ್ಟಿನಿಂದ ಸಾವಿನವರೆಗೂ ಭಯಂಕರ ವೇಷಗಳು ತೊಟ್ಕೊಂಡಿರ್ತಾರೆ. ಅದರ ಮೇಲೆ ಒಂದು ತುಂಬ ತೆಳ್ಳನೆಯ ಬೆಳಕು ಬೀಸಿ ನಿಮ್ಮೆಲ್ಲರ ಮನಸ್ಸುಗಳಿಗೆ ಪ್ರೀತಿಯಿಂದ ತೋರಿಸುವಂಥ ಪ್ರಯತ್ನ ಶಂಕಿ ಮಾಮ ಮಾಡ್ತಾವನೆ. ಅಲ್ಲ, ನಾನು ಶಂಕಿ ಮಾಮ ಅಂತ ಅವನ್ನ ಕರೆಯೋದು, ಅವನ ಹೆಸರು ಕಿಶನ್ನು. ನನ್ನ ಮಗಳನ್ನ ಅವನ್ನ ಪ್ರೀತಿಯಿಂದ ಉಲ್ಟಾ ಕರೀತಾಳೆ, ಶಂಕಿ ಅಂತ. God bless you. Ayyappa, ಕಾಲಿಗೆ ಬಿದ್ದ ಅವನ ಅಕ್ಕನ ಕಷ್ಟ ಆಯ್ತು. Thank you so much, good luck.
ದಯಮಾಡಿ ನಿರ್ದೇಶಕರು ಧನ್ಯವಾದಗಳನ್ನು ಹೇಳಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಸೊ ಎಲ್ರಿಗೂ ನಮಸ್ಕಾರ. ಎಲ್ಲ ನೋಡಿದ್ದೀರಾ, ಏನು ಹೇಳೋದು ಅಂತ ಗೊತ್ತಿಲ್ಲ. ಇನ್ನೊಂದಷ್ಟು ಪ್ರಯೋಗಗಳು ಮಾಡಬೇಕು ಅಂತಿದ್ದೀವಿ. ಆ ಪ್ರಯೋಗಗಳ ಮೂಲಕ ನಾನು ನಿಮ್ಮ ಜೊತೆ ಮಾತಾಡ್ಬೋದು. ಎಲ್ರಿಗೂ thank you.
ಈ ಪೋಸ್ಟರ್ ಆಗಲಿ, ಕಿಟ್ಟಣ್ಣನ ಗೆಟಪ್ ಆಗಲಿ, ಇವ್ರ ಸಾಹಸ ಆಗಲಿ, ಅಥವಾ ನನಗೆ ಗೊತ್ತಿರೋಂಗೆ ಇದು ಮೂರನೇ ಚಿತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು 780 ಚಿತ್ರ ಕೆಲಸ ಮಾಡಿದರು, ಇದು ನನ್ನ ಮೂರನೇ ಚಿತ್ರ. ಒಂದು ಕಮಲ್ ಹಾಸನ್ ಅವರ ಪುಷ್ಪಕ ವಿಮಾನ, ಆಮೇಲೆ ನಾಗಮಂಡಲ, ನಾಗಾಭರಣ ಅವರ ನಾಗಮಂಡಲ, ಅದಾದಮೇಲೆ ಆ ಫೀಲ್ ಕೊಟ್ಟಂಥ ಸಿನಿಮಾ ಇದು ನನಗೆ.
ಧನ್ಯವಾದಗಳು ಸರ್.
ಪೂರ್ತಿ ಅನ್ನ ಮನುಷ್ಯ ನೋಡಬೇಕಾದಿಲ್ಲ. ಪಾತ್ರೆಯಲ್ಲಿ ಎರಡು ಸೊ ಅವರ ಕೆಪಾಸಿಟಿಯನ್ನು ನೀವು ತೋರಿಸಿದ್ದೀರಿ. ಈ ಚಿತ್ರದ ಶತದಿನೋತ್ಸವ ಸಮಾರಂಭನ ಖಂಡಿತ ನಾವು ಮಾಡ್ತೀವಿ. ನನ್ನ ಎಕ್ಸ್ಪೀರಿಯನ್ಸ್, 40 ವರ್ಷದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಈ ಚಿತ್ರ ಗೆಲ್ಲುತ್ತೆ. ಈ ಚಿತ್ರದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಪ್ರಶಂಸೆ ಸಿಗುತ್ತೆ. ನಮ್ಮ ಬೆನ್ನು ನಾವೇ ತಟ್ಕೋತೀವಿ ಅಂತ ಹೇಳ್ತಾ, ಈ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ PRO ಕೆಲಸ ಕೊಟ್ಟಿದ್ದಕ್ಕೆ ತಂಡಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಆಲ್ the best, ಎಲ್ಲ ಒಳ್ಳೆಯದಾಗಲಿ.
ಧನ್ಯವಾದಗಳನ್ನ. ಹಂಸ ಕ್ಷೀರ ನ್ಯಾಯದಂತೆ ಒಳ್ಳೇದನ್ನ ಮಾತ್ರ ತಗೊಂಡು ಸಣ್ಣ ಮಕ್ಕಳು ರಂಗಭೂಮಿಯವರು ಏನಾದ್ರು ಸಣ್ಣ ಪುಟ್ಟ ತೊಡಕುಗಳಾಗ್ತಾ ಇರ್ತದೆ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮನ್ನ ಏನ್ ಡೈರೆಕ್ಟರ್ ಅಲ್ಲಿ ಸ್ಕ್ರೀನ್ ಹೇಳಿದ್ರಲ್ಲ, ಒಪ್ಪಿಸ್ಕೋಬೇಕು ಆಮೇಲೆ ಒಪ್ಕೋಬೇಕು ಅಂತಂತೇಳಿ.
ಅಲ್ಲ, ಸಿನಿಮಾ ಬಗ್ಗೆ ಅಂತಂದ್ರೆ ತುಂಬಾ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಬಹುಶಃ ಎಲ್ಲ ಯಂಗ್ ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಮಕ್ಕಳಿಗೆ ರವಿಯವರ ಪರಿಚಯ ಅಷ್ಟೊಂದು ಇಂಟೆನ್ಸ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ. ಆದ್ರೆ ಪತ್ರಿಕೆ ಮಕ್ಕಳಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಮಾತಾಡ್ಬಿಟ್ರೆ ಹೊಗಳಿಕೆ ಅನ್ಸುತ್ತೆ. ನಾನು ಹೊಗಳಲ್ಲ ನನ್ನ ಮಾವನ್ನ, ಹೆಣ್ಣು ಕೊಟ್ಟ ಅಷ್ಟೇ ಅಲ್ಲ, ಕೊಡ್ಲಿಲ್ಲ, ಕಿತ್ಕೊಂಬಂದೆ. ಹಾ ಹಾ, ಕಳ್ಳ ಕಾಯ್ತಾ ಇದ್ದಲ್ಲ ಈ ಥರದ್ದು ಏನೋ ಸಿಗ್ಲಿ. ಅವರ ಬರಹ, ಅವರ ಬರವಣಿಗೆ, ಅವ್ರ ತಾಕತ್ತು, ಅದಕ್ಕಿದ್ದಂಥ ಒಂದು ಉದ್ದ, ಆಳ, ಅಗಲ, ಆ ವೈವಿಧ್ಯಗಳಾಗ್ಬೋದು, ಪ್ರೀತಿ ಆಗ್ಬೋದು, ತಾಧ್ಯಾತ್ಮತೆ ಆಗ್ಬೋದು, ಆಧ್ಯಾತ್ಮತೆ ಆಗ್ಬೋದು, ಅದಕ್ಕೊಂದು ತುಂಬ ಬೇರೆ ಥರದ್ದೇ ಒಂದು ಆಯಾಮಗಳನ್ನ ಕೊಟ್ಕೊಂಡು ಬರ್ಕೊಂಬಂದವರು. ಬೇರೆ ಬೇರೆ ಮಾತುಗಳಾಡೋರು ಬೇರೆ ಆಡ್ತಾರೆ. ಇಲ್ಲಿ ಎಲ್ಲವನ್ನೂ, ಎಲ್ಲ ವಿಚಾರಗಳನ್ನು ನಾವೇ ಮಾತಾಡೋಕ್ಕಾಗಲ್ಲ. ಪಕ್ಕದ ಮನೆಯವರು ಇನ್ನೇ ಮಾತಾಡ್ತಾರೆ, ಸಾಕಾತಾಗವಳವ ಅವಳು ಅಂದ್ರೆ ಅವನ ಅಕ್ಕನ್ ಹಿಂಗ್ ನಡೀತಾಳೆ ಅಂತ. ಏನು ಮಾಡೋಕ್ಕಾಗಲ್ಲ. ಆ ವಿಚಾರದಲ್ಲಿ ಸಣ್ಣ ಕಥೆಗಳು ಬರೆದಾಗ ನನಗೆ ಅವರೇ ತುಂಬ ಸಲ ಹೇಳ್ತಾ ಇದ್ರು, ಏ ಕಿಟ್ಟಪ್ಪ ಇದೇ ನೋಡ, ನಾನು ಇಷ್ಟೆಲ್ಲ ಏನೋ ಬರ್ದಿದ್ದೀನಿ, ಆದರೂ ಆ ಸಣ್ಣ ಕಥೆಗಳು ಯಾವುದು ಒಟ್ಟಾರೆ ಕಥೆಗಳು ಅಲ್ಲ, ಅದೇ ಒಟ್ಟಾರೆ ಕಥೆಗಳು 16 ಕತೆ, 16 17 ಕಥೆಗಳಷ್ಟೇ ಇದರಲ್ಲಿ. ಅಬ್ಬಬ್ಬ, ಅಯ್ಯೋ ಅಂಕಲ್ ಏನು ಹಿಂಗೆ ಬರ್ದಿದ್ದೀರಾ ಅಂದರೆ, ಇಲ್ಲ ಕಣೋ ಅನ್ಸಿತ್ತು ಬರ್ದೆ. ಇಲ್ಲ ಅನ್ಸಿದ್ದಲ್ಲ, ಇದು ಉಣ್ಸಿದ್ದು. ನೀವು ಅನ್ಕೊಂಬಿಟ್ರಿ ನಮ್ಗೆ ಉಣ್ಸಿದ್ರಿ ಅದನ್ನ. ಅಮ್ಮ ಏನ್ ಅಂಕಲ್ ಇದು, ಇಂಥ ವೈವಿಧ್ಯತೆ, ಇಷ್ಟು ತಾಧ್ಯಾನ್ಮತೆ, ಒಂದು ಕಥೆಯನ್ನು ಓದ್ಬೇಕಾದ್ರೆ ಪ್ರತಿಯೊಂದು ಸಾಲುಗಳಲ್ಲೂ ನೀವು ಓದೋದನ್ನ ಒಳಗೆ ಕರ್ಕೊಂಡು ಹೋಗೋದಿರುತ್ತಲ್ಲ, ಆ ತಾಕತ್ತು ನಿಮ್ಮ ಲೇಖನಿಗಿದೆ ಅಂತ. ನಾನು ಓದುಗನೆ, ನಾನು ಭೈರಪ್ಪವನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ದೇವನೂರು ಮಹಾದೇವರನ್ನು ತುಂಬ ಪ್ರೀತಿಯಿಂದ ಓದ್ತೀನಿ, ತೇಜಸ್ವಿಯವರು ನನ್ನ ಮಹಾನ್ ಗುರುಗಳು.
ಅವ್ರ ಹತ್ರ ಎಲ್ಲ ಇಲ್ದ್ರೆ ಇನ್ನೇನೋ ಒಂದು ಸಣ್ಣ ಮ್ಯಾಜಿಕ್ಕು ಫಾಸ್ಟ್ ಫುಡ್ಡು ರವಿ ಅವ್ರಿಗಿತ್ತು. ಹಂಗೆ ಹೊಡೆದ್ರು ಏಟು, ಏನಪ್ಪ ನಾವೆಲ್ಲ ಎಗರೇ ಬಿಟ್ವಿ, ನನ್ನ ಜಾಯಮಾನದ ಮಕ್ಕಳು. ಅಮ್ಮಮ್ಮ ಇಲ್ಲ ಕಣಯ್ಯ, ಇದು ಓದಬೇಕು ಅಂತ. ಆ ನಿಟ್ಟಲ್ಲಿ ಇವನ್ ಬಂದ, ಕಿಟ್ಟಣ ವೇಷಗಳು ನಾ ಸಿನಿಮಾ ಮಾಡಬೇಕು ಅಂತ. ಓ ಓಕೆ, ರೈಟ್ಸ್ ತಗೋಬೇಕಲ್ಲೋ, ಎಷ್ಟಂತೆ? ಇಲ್ಲ, ಈಗ ನನಗೆ ಗೊತ್ತಿಲ್ಲ ಕಣಪ್ಪ, ಅದೇ ಹಣಕಾಸಿನ ವಿಚಾರದಲ್ಲಿ ನಂದು ನನ್ನ ಒಂದು 2, ನೀನು ಹೋಗು ಕೇಳ್ಕೊ, ಅದೇನು ಮಾಡೋ. ಇವನ್ ಕಂಡ್ರೆ ನನ್ನ ಹೆಂಡತಿ ತುಂಬ ಇಷ್ಟ. ಅವಳು ಕಳ್ಳಿ, ಕಿಶನ್ ನೀನು ಮಾಡ್ತೀಯಾ? ಸರಿ, ಸಿನಿಮಾ ಮಾಡಿದ್ಮೇಲೆ ಸಬ್ಸಿಡಿ ದುಡ್ಡು ನಂಗೆ ಕೊಟ್ಬಿಡು ಅಂತ ಅನ್ಲಂತೆ. ಇದಕ್ಕಿಂತ ದೊಡ್ಡ ಆಫರ್ ಬೇಕಾ? ಹ್ಞೂ ಕಣಪ್ಪ, ಆಯ್ತು ಕೊಡೋದು ನಡಿ, ಕಮಿಟ್ ಮಾಡಿಸ್ತಾ ಇದ್ದೀನಿ. ಅಂಥ ಒಂದು ಮುದ್ದಾದ ಕಥೆಯನ್ನು ಅವನು ತಗೊಂಬಂದಾಗ, ಅದನ್ನು ನನಗೆ ಹೇಳಿದಾಗ, ಆಮೇಲೆ ನಾನು ಓದಿರಲಿಲ್ಲ ಅಂತಲ್ಲ, ನಾನು ಮುಂಚೆನೇ ಓದ್ಕೊಂಡಿದ್ದೆ, ನನಗೂ ಆಸೆ ಆಯಿತು. ಅದರಲ್ಲಿ ಇನ್ನೊಂದು 7-8 ಕಥೆಗಳಿದ್ದಾವೆ, ಒಟ್ಟಾರೆ ಅದು 16 ಕಥೆಗಳು. ನನಗೆ ಇನ್ನೊಂದು ಬೇರೆ ಬೇರೆ ಥರದ್ದು ಏನೋ ಇತ್ತು. ಬಟ್ ಇವನು ಆ ವೇಷಗಳು ತಂದಾಗ, ಅದನ್ನ ಪಾತ್ರವನ್ನು ಹೇಳಿದಾಗ, ಆ ಹುಡುಗ ಅದನ್ನು ನೀವು ಮಾಡ್ತೀರಾ ಅಂತಂದಾಗ, ಕಿಶನ್ ಆಗತ್ತಾ ನಿಜವಾಗಲೂ? ಇಲ್ಲ, ನೀವು ಮಾಡ್ಬೋದು, ನೀವು ಮಾಡಿ ಅಂತಂದಾಗ ಪ್ರೀತಿಯಿಂದ ಮಾಡ್ತಾಯಿದ್ದೀವಿ. ಗಾಡ್ ಬ್ಲೆಸ್ಸು, ನಿಂಗೆ ಒಳ್ಳೇದಾಗಲಿ. ನಮ್ಮ ಮಾವನಿಗೆ ಇವನ್ನ ಕಂಡ್ರೆ ತುಂಬ ಇಷ್ಟ. ಇವನ್ನ ಪಟ್ಟು ಕಿಶನ್ ಅನ್ನೋರು ಪಟಾಕ್ಸ್ಕೊಂಡ್ಬಂದನ. ಗಾಡ್ ಬ್ಲೆಸ್, ಒಳ್ಳೇದಾಗಲಿ. Thank you very much. ಎಲ್ಲ ಪತ್ರಿಕಾ ಮಿತ್ರರಿಗೂ, ನಿಮಗೆಲ್ಲ ಸಂಬಂಧ ಇಲ್ಲದ ಯಾವುದು ಹೊಸ್ತಲ್ಲ. ನೀವೆಲ್ಲ ಇಷ್ಟದವರು ನಾನು ಮಾತಾಡ್ತಾ ಇದ್ರೆ ನಾನ್ ಸೆನ್ಸ್ ನೀವು ಕೇಳಿಸ್ಕೊತಾ ಇದ್ದೀರಾ ಅಂದ್ರೆ, ಇಲ್ಲ ಅಲ್ವಾ? ನಿಮ್ಮೆಲ್ರಿಗೂ ತುಂಬ thanks. ಇಲ್ಲಿಗೆ ಮುಗಿಸ್ಬೇಡಿ ಪ್ಲೀಸ್, ರೂಮಿಗೆ ಬನ್ನಿ, ನಿಮಗೆ ಕೆಲಸ ಇದೆ. Thank you.
ನಮಸ್ತೆ.
ಅಲ್ಲ, ಎಲ್ಲ ಪಾತ್ರಗಳದ್ದು ಒಂದು ಮೇಜರ್ ಪೋರ್ಷನ್ನು ಉತ್ತರ ಕರ್ನಾಟಕ ಆಗತ್ತೆ, ಮೈಸೂರಲ್ಲಾಗತ್ತೆ, ಬೆಂಗಳೂರಲ್ಲಾಗತ್ತೆ, ಮತ್ತು ಮಹಾಕಾಳೇಶ್ವರ, ಮಧ್ಯಪ್ರದೇಶ್, ಮಹೇಶ್ವರ, ಅದು ಮಹೇಶ್ವರ ಯಾವುದೇ ಊರದು? ಮಹಾಕಾಳೇಶ್ವರ ದೇವಸ್ಥಾನ, ಮಧ್ಯಪ್ರದೇಶ್.
ಇಲ್ಲ, ನಮ್ಮ ಮಂಜು ಅಂತ ನನ್ನ ಸ್ನೇಹಿತರು ಮತ್ತೆ ರಾಜ್ಗುರು ಅವರಿಬ್ರು ಜೋಗತಿ ಮಂಜಮ್ಮ ಅವ್ರಿಗೆ ತುಂಬಾ ಆತ್ಮೀಯರು. ಅವ್ರ ಫೀಡ್ಬ್ಯಾಕ್ ಅಲ್ಲಿ ಇದು ಮಾಡಿದೀವಿ. ನಾನು ಇನ್ನೂ ಮಂಜಮ್ಮ ಅವ್ರನ್ನ ಭೇಟಿ ಮಾಡಿಲ್ಲ. ಪಾತ್ರ ಮಾಡೋಕ್ಕಿಂತ ಮುಂಚೆ ಇದು ಬರೀ ಒಂದು ಎಸೆನ್ಸ್ ಆಫ್ the film ಅಂತ ಮಾಡಿದೀವಿ ಇವ್ರ ರೆಫರೆನ್ಸ್ ಇಂದ. ಪಾತ್ರಕ್ಕೆ ಏನ್ ಬೇಕಾದ್ರೆ ಮಾಡಲೇಬೇಕಲ್ಲ.
ಆ ಥರದ್ದು ಯಾವುದೂ ಇಲ್ಲ ಸರ್.
ಫುಲ್ ಇದರಲ್ಲಿ ಅಲ್ವಾ, ಇಡೀ ಕಥೆನಲ್ಲಿ.
ಅಲ್ಲ, 100% ನಾವೀಗ ನೆಕ್ಸ್ಟ್ ವೀಕು ಅಲ್ಲಿ ಹೋಗಿ ನೋಡ್ಬೇಕು. ಸವದತ್ತಿಗೆ ಹೋಗಿ ಅಲ್ಲೊಂದು ಒಂದು ವಾರ ಅಲ್ಲಿದ್ದು ಸುಮ್ಮನೆ ಟು ಜಸ್ಟ್ ಅನಲೈಸ್ ಯಾವ ರೀತಿ ಇರ್ತಾರೆ, ಹೆಂಗೆ ಬಿಹೇವ್ ಮಾಡ್ತಾರೆ. ಆಮೇಲೆ ಸುಮ್ಮನೆ ಸುಮ್ಮನೆ ಯಾವುದೇ ಪಾತ್ರನ ಪೋರ್ಟ್ರೇ ಮಾಡೋಕ್ಕಾಗಲ್ಲ.
ಮುಟ್ಟಕ್ಕಾಗಲ್ಲ.
ಆಮೇಲೆ ತೀರಾ ಮಾತಾಡ್ಬಿಟ್ರೆ ನೀವೇ ಬೇಕಂದ್ರೆ ಆಮೇಲೆ ನೀವೇ ಬರ್ತೀರ, ಡೌ ಮಾಡ್ತಿದ್ದ ಕಳ್ಳನ ಮಗ ಅಂತ. ಅದು ಬೇಡ. ನಿಜವಾಗಲೂ ಯಾವುದೋ ಒಂದು ಪಾತ್ರವನ್ನು ಅನುಭವಿಸ್ಬೇಕು, ಅಭಿನಯಿಸಬೇಕು. ಅದನ್ನ ಇನ್ನೊಬ್ರು ನೋಡಿದವ್ರಿಗೂ ಎಸ್ ಇದು ಇಲ್ಲೇನೋ ಒಂದು ಸತ್ಯ ಇದೆ ಅಂತ ಅನ್ಸ್ಬೇಕು ಅಂದಾಗ ರಿಲೆವೆಂಟಾಗಿ ಮಾಡಲೇಬೇಕು. ನಾನು ಮಾಡದೇ ಇದ್ರೆ ನೀವೇ ಸಾಕು, ನೀವೇ ಬರೀತೀರ ಟಾಟಾ ಟಾಟಾ ಟಾಡಾಡಾ. ಹಾಗಾಗಿ ಜೋಗತಿ ಮಂಜಮ್ಮ ಅವ್ರನ್ನ ನಾಡಿದ್ದು ಭೇಟಿ ಮಾಡ್ತೀವಿ. ಆದರೆ ಈ ಪಾತ್ರಕ್ಕೆ ನೀವು ಕಥೆ ಓದಿದ್ರೆ ಒಂದು ಸಣ್ಣ ಅನಲೈಸ್ ಇರುತ್ತೆ.
ಅದಕ್ಕೆ ಅವ್ರಿಗೆಲ್ಲರೂ ಒಂದು ಕತೆ ಬುಕ್ ತಂದಿದ್ದೀವಿ, ಎಲ್ಲರೂ
ಎಲ್ರಿಗೂ ಪುಸ್ತಕ ಕೊಡ್ತಾ ಇದೀವಿ ಈಗ.
ವೇಷ ಒಟ್ಟಾರೆ ಕತೆ.
ಕೊಡಪ್ಪ ಫಸ್ಟ್ ತಗೋ.
ಸರಿ
ಏ ನೀನ್ ಫೋಟೋ ತೆಗಿ ಅಷ್ಟೇ, ಪ್ರಶ್ನೆ ಕೇಳಂಗಿಲ್ಲ. ಇವನ್ ಪ್ರಶ್ನೆ ಕೇಳ್ತಾನೆ.
ಸರ್.
ಮೇಕಪ್ಪು, ಸೀರೆ ಸೀರೆ ಉಡ್ಸಿದ್ದವಳು, ಬಿಚ್ಚಿದ್ದವ್ರಿಗೆ ಅಯ್ಯಯ್ಯೋ ಅಂದ್ಲು. ಯಾಕಂದ್ರೆ ನಿಜವಾಗ್ಲೂ ಇವತ್ತುಗಳು ಸೀರೆ ಉಟ್ಕೊಳಕ್ ಬರಲ್ಲ. ಅಂದ್ರೆ ನಿಮ್ಮ ಉದ್ದೇಶ ಏನು? ಯಾವ್ದು ಕಲಿಯಕ್ಕಾಗಿರೋ ವಿದ್ಯೆ ಯಾವುದು? ಎಲ್ಲವನ್ನೂ ಕಲಿಬೋದಲ್ಲ. ಆಮೇಲೆ ತುಂಬಾ ಈಸಿ, ಲುಂಗಿಗಿಂತ ಲುಂಗಿಯವರ ಅಕ್ಕ ಅಷ್ಟೇ. 30 ವರ್ಷ ಸ್ನೇಹನೂ ಬೇಕಲ್ಲ. ಅಲ್ಲ ಕಣಪ್ಪ, ಆ ಥರ ಡೇಟ್ಸ್ ತುಂಬಾ ತಗೊಂಡ್ಬಿಟ್ಟಾರ.
ಅಲ್ಲ, ಇಲ್ಲ, ಬಸಣ್ಣ ಬಹುಶಃ ಬರೀ ಒಂದು 3-4 ನಿಮಿಷ ಕಾಣಿಸ್ತಾಳೆ ಅಷ್ಟೇ. ಬಸಣ್ಣ ಹೆಚ್ಚು ಕಡಿಮೆ ಒಂದು 35-40 ನಿಮಿಷ ಆನ್ ಸ್ಕ್ರೀನ್ ಇರ್ತಾನೆ. ಅವನೊಂದು ಮೇಜರ್ ಪಾತ್ರ ಆಗಿರ್ತಾನೆ. ಇಲ್ಲ, ಇಂಟೆನ್ಸ್ ಅಲ್ಲ, ಎಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಥಿಯೇಟರ್ಗೆ ಬರ್ತಾರೆ. ನಿಮಗೆ ಪುಸ್ತಕನೂ ಕೊಟ್ಟು ಕಥೆನೂ ಹೇಳಿ ಕೊಟ್ಬಿಟ್ಟು ಪಾಲ್ ಕೊಡೋ.
ಅಲ್ಲಿಗೆ ಅವ್ರಿಗೆ.
ಇದೇ ಥರದ ಕೆಲಸ ಮಾಡ್ತೀವಿ ಮತ್ತೆ.
ಹಾ,
ಪ್ರತಿಯೊಂದು ಪಾತ್ರದ ಇಂಟ್ರಡಕ್ಷನ್ಗೂ ನಿಮ್ಮನ್ನೆಲ್ಲ ಕರೆಸಿ ನಿಮ್ಮೊಟ್ಟಿಗೆ ಮಾತಾಡಿ. ಈಗ ಈ ಪಾತ್ರ ಎಷ್ಟು ಬಸಣ್ಣ ತಿಕ್ಕೆಲ್ಲ ಮಾತಾಡ್ತಾ ಇದ್ನಲ್ಲ, ಇದೇ ತರ ಎಲ್ಲರೂ ಮಾತಾಡ್ತಾರೆ. ಇವನೇ ತರನೇ ನಾಯಕ ಮತ್ತು ನಾಯಕಿ ಮತ್ತು ಒಂದಷ್ಟು ಪಾತ್ರ, ಎಷ್ಟೋ ಒಂದು 5-6 ಪಾತ್ರಗಳಿದ್ದಾವೆ. ನಾಗೇಂದ್ರನ ನಾಣೆ.
ಹೌದು ಹೌದು ಸರ್, ತುಂಬ ಪಾತ್ರಗಳು ಬರುತ್ತೆ.
ಹೌದು ಹೌದು ಸರ್, ಇಡೀ ಕರ್ನಾಟಕದಲ್ಲಿ ಒಂದೊಂದೊಂದು, ಯಾಕಂದ್ರೆ ಪ್ರತಿಯೊಂದು ಭಾಗದಿಂದ
Room number 101.
10.
ಅಲ್ಲ, ರೂಮ್ ಏನಾಗುತ್ತೆ ಧಮಕಿ.
Okay,
ಎಲ್ರಿಗೂ ಧನ್ಯವಾದಗಳು ಸರ್, ನಮಸ್ತೆ.
thank you, thank you.